ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಬನ್ನಿ ಬನ್ನಿ ಬನ್ನಿ.
ಆ ನಾನ್ ಬಂದಾಯ್ತಲ್ಲ, ನಾನ್ ಬಂದ್ ನಿಂತ ಮೇಲೆ ನೀವೇನ್ ಬನ್ನಿ ಅಂತ ಕರೆಯೋದು? ನೀವು ಬನ್ನಿ ಅಂತ ಕರೀದೇವ್ರು ನಾನು ಬರೋದಿಲ್ವಾ? ಅಥವಾ ನೀವು ಕರೆದ್ರಿ ಅನ್ಬಿಟ್ಟು ನಾನು ಬರ್ದೇ ಇರ್ತೀನ? ಆತ್ಮಾನಂದ.
ಹೋಗ್.
ಸೋಷಿಯಲ್ ಮೀಡಿಯಾಲ್ ಸಪಂತೆ ಏನು ಆ ವ್ಯಕ್ತಿಗೆ ಕಾಂಟ್ರವರ್ಸಿ ಮಾಡ್ಕೊಳ್ಳೋದು, ಈ ಥರ ತರಲೆ ಮಾಡ್ಕೊಳ್ಳೋದೇ ದುರಭ್ಯಾಸನ ಅಭ್ಯಾಸನ?
ಪದೇ ಪದೇ ಇಂಥದ್ದೇ.
ಬೇರೆ ಕೆಲಸ ಇಲ್ವಂತ. ಮತ್ತು ಅದು ಯಾವ್ಯಾವುದೋ ಶೋಗಳಲ್ಲಿ ಬರೀ ಈ ಥರ ತರಲೆ, ಕಾಂಟ್ರವರ್ಸಿ, ಕಾನೂನಿಗೆ ವಿರುದ್ಧವಾಗಿದ್ದಿದ್ದನ್ನು ಮಾಡೋಂಥವ್ರನ್ನೇ ಕರೆದು ಕರೆದು ಒಳಗಾಕತ್ತಾರಲ್ಲ, ಯಾಕವರು?
ಹಾಂ,
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ.
ಅದ್ಯಾವುದೋ ಶೋನವರು ಅದನ್ನೇ ಕಾಯ್ತಿರ್ತಾರೋ ಹೆಂಗವರು?
ಹೌದು.
ನಾಳೆ ಹಂಗೆ ಆದರೆ ದಾವೂದ್ ಇಬ್ರಾಹಿಮ್ನು ಕರ್ಸ್ಕೊಂಡ್ಬಿಡ್ತಾರೋ ಏನೋ. ಏನು they are encouraging ಅನ್ಸುತ್ತೆ ಒಂದೊಂದ್ಸರಿ ನನಗೆ ಯಾಕೋ ಅದು. ಸರಿ, ವಿವಾದ ಎಳ್ಕೊಂಡಿದ್ದಾರೆ. ಪ್ರಯೋಗದ ಹೆಸರಿನಲ್ಲಿ ಕೃಷಿ ಹೊಂಡದ ನೀರಿನಲ್ಲಿ ಬ್ಲಾಸ್ಟ್ ಮಾಡಿದ್ದಾರೆ. ಸೋಡಿಯಂ ಮೆಟಲನ್ನು ನೀರಿಗೆ ಎಸ್ತಿದ್ದಾರೆ. ಅದು ರಾಸಾಯನಿಕ ಪ್ರಕ್ರಿಯೆಯಾಗಿ ಸ್ಫೋಟ ಆಗಿದೆ. Viral video. ಈಗ ಮಧುಗಿರಿ ಪೊಲೀಸ್ನವರು ಬಾ ಅಣ್ಣ ನಮ್ಮ ಹತ್ರ ಇರು ಸ್ವಲ್ಪ ಹೊತ್ತು ಅಂತ ಕರ್ಕೊಂಡೋಗಿದ್ದಾರಂತೆ.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಏನಿದೆ ಈ ಆಟಗಳು ಅಂತ ನಂಗೆ ಅರ್ಥ ಆಗಲ್ಲ.
ಕೃಷಿ ಹೊಂಡ ಇರೋದು
ಯಾವ ಹೊಂಡಾನಾರು ಆಗಲಿ ರೀ, ಇನ್ನೇನಾರು ಹೆಚ್ಚು ಕಡಿಮೆ ಅದ್ರ ಗತಿ ಏನ್ರಿ?
ಹುಚ್ಚಾಟ ಮಾಡೋದು.
ಅದೇನು ಅದೇನು ಆರ್ಡಿನರಿ ಬ್ಲಾಸ್ಟ್ ಅದು?
ಹೌದು.
What is the quantity you have used and what are you teaching? ಏನು ಹೇಳ್ಕೊಡ್ತಾ ಇದ್ದೀರಿ ಹುಡುಗರುಗಳಿಗೆ, ಮಕ್ಕಳುಗಳಿಗೆ? What sort of people you are? Irresponsible ಫೆಲೋಗಳನ್ನು ತೊಗೊಂಬಂದು.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.